ಗಲ್ಲಿದ ಗಣಪತಿ ಇರ್ತಲ್ಲ, ಗಣಪತಿ ಇಲ್ದ್ರ Fix ಮಾಡಿ ಬರ್ತೈತ್ರಿ ಇವತ್ತು ಹೋಗಿ. ಇನ್ನ ಇದೆಲ್ಲ ಸೊಂಡೆ ಎಲ್ಲ ಕೊಂಡ್ಸಾರ ನೋಡ್ರಿ ಗಣಪತಿ ಸೊಂಡೆ ಕೈಗಳೆಲ್ಲ ರಾಮ ಮಂದಿರದಿ ಮಾಡಿದಾರೆ ನೋಡ್ರಿ. ಅಲ್ಲಿ ನೋಡ್ರಿ, ಅಂದ್ರೆ ರಾಮ ಮಂದಿರ ಐತಿ, ಒಂದು ಗಣಪತಿ, ಛತ್ರಪತಿ ಶಿವಾಜಿ ಮಹಾರಾಜ ಗಣಪತಿ.
ಗಣೇಶ್ ಗಣೇಶ್
ಮೌರ್ಯ. ಜೈ ಸಿ ಆರ್ ಎಂ ಎಲ್ಲರಿಗೂ. ಬೆಳಿಗ್ಗೆ ಇಲ್ದಿದ್ರೆ ಮಿನಿ ಬ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಕೊತೀನಿ ರೀ. ಅದ್ರ ಮೊಬೈಲ್ ತಂದು ಬ್ಯಾಲೆನ್ಸ ಮುಗ್ದವು, ಅದಕ್ಕೆ ವೀಡಿಯೋ ಅಪ್ಲೋಡ್ ಆಗತ್ತಿಲ್ಲ ರೀ. ಬ್ಯಾಲೆನ್ಸ್ ಮುಗ್ದವು, ವೀಡಿಯೋ ಹಂಗೆ ಅಪ್ಲೋಡ್ ಆಗುದ್ರಿ. ಅದಕ್ಕೆ ಇವಾಗ ಮಲ್ಲಣ್ಣಗಳ ಅಂಗಡಿ ಹೋಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಬರೋಣ್ರಿ. ಆತ ಎರಡು ಡಾಕ್ಟರ್ ಇದ್ರ ಹೊಡಿಬೇಕ್ರಿ ಬ್ಯಾಲೆನ್ಸ. ಒಂದು ಇಲ್ದ್ರ ಮೊಬೈಲ್ ರೀಚಾರ್ಜ್ ಮಾಡ್ಕೋದಾನ ರೀ. ಇವಾಗೆಲ್ಲ ರೀಚಾರ್ಜ್ ಬೇಡ ಹೆಚ್ಚು ಮಾಡಿದರು. ನಮ್ಮ ಮನೆ ಹೇಳ್ತಾರೆ 50 ರೂಪಾಯಿನ 60 ರೂಪಾಯಿ ಹೆಚ್ಚು ಮಾಡಿದಾರೆ ಅಂತಾರೆ. ರೀಚಾರ್ಜ್ ಒಂದು ಮಾಡ್ಕೊಂಡ್ರಿ, ಇದು ನಾರ್ಮಲ್ನವರೆಲ್ಲ ರೀಚಾರ್ಜ್ ಮಾಡ್ಕೋತಾರಲ್ಲ, ಅದನ್ನ ಮಾಡ್ಕೋತಾನೆ ರೀ. ಮತ್ತು ನೆಟ್ ಒಂದು ರೀಚಾರ್ಜ್ ಮಾಡ್ತಾನೆ ರೀ. ಅಲ್ಕ ಮೊದ್ಲು 181 ರೂಪಾಯಿ ಐತ್ರಿ ನೆಟ್ ರೀಚಾರ್ಜ್. 30 GB ಜಾಸ್ತಿ ಹುಡ್ಕೋತಾನೆ ನಾನು ನೆಟ್ ರೀ. ಯಾಕಂದ್ರೆ daily vlog ಬಿಡ್ತಾನಲ್ಲ, ಅದಕ್ಕೆ ಡೈಲಿ 2 GB 2.5 GB ಈ ಥರ ಡಾಟಾ ಹೋಗ್ತೈತಿ. ಟೋಟಲ್ದಾಗ ನಂಗೆ ಒಂದು ಡೇಕ್ ರೀ 6 GB, ಹಾಂ 6 GB, ಒಮ್ಮೊಮ್ಮೆ 7 GB 8 GB ತನಕ ಹೋಗ್ತೈತಿ ರೀ. ಒನ್ ಡೇಕ್ ಡಾಟಾ ಯೂಸ್ ಆಗ್ತೈತಿ ರೀ ಅಷ್ಟು. ಯಾಕಂದ್ರೆ ಎಲ್ಲ ಸೋಷಿಯಲ್ ಮೀಡಿಯಾದಾಗ ಬಿಡ್ಬೇಕಲ್ಲ, ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಮತ್ತು ಮೋಜ್ ಇವೆಲ್ಲ ಎಲ್ಲ ಆ್ಯಪ್ಗಳ್ದಾಗ ಹೋಗ್ತಾವೆ ರೀ ಸೋಷಿಯಲ್ ಮೀಡಿಯಾದಾಗ. ಸೊ ಇದನ್ನ ಆಗೈತ್ರಿ, ಅಷ್ಟು ಡಾಟಾ ಯೂಸ್ ಆಗ್ತೈತಿ. ಆ್ಯಂಡ್ ಇವಾಗ ಇಲ್ದಿದ್ರೆ ಗಣಪತಿ ಭೀ ಬರಕ್ಕೆ 60 ದಿವ್ಸ ಉಳಿತ್ರಿ. ಇವತ್ತಿಂದ ಹಿಡ್ಕೊಂಡು ಇವತ್ತು ತಾರೀಕೆಲ್ಕ 10 ಐತ್ರಿ, ಜುಲೈ 10. ಇವನ್ನ ಗಣಪತಿ ಎಲ್ಕ ಬರಕ್ರಿ 60 ದಿವ್ಸ ಉಳಿತು. ಇಲ್ಲಿ ಪೂರ ಕ್ಯಾಲೆಂಡರ್ ಇಲ್ಲಿ ತೋರ್ಸೋಣ ನಿಮ್ಮ ಮನ್ಯಾಗ ಮತ್ತೆ ಪೂರ ಹಿಂಗೆ ಕ್ಯಾಲೆಂಡರ್ ಮೇಲೆ ಡೈಲಿ ಇಲ್ಕ ಇವಾಗ 10ನೇ ದಿವಸ ಐತಲ್ರಿ. ಇನ್ನು ಗಣಪತಿ ಬರಕ್ಕೆ 60 ದಿನ ಉಳಿತಿರ್ಲ. ಮತ್ತು ನೋಡ್ರಿ, ಯಾರೋ ಒಂದು 4 ತಿಂಗಳು ಹಿಂದಿಂದ ಎಲ್ಲಕ್ಕೆಲ್ಲ ಹಿಂಗೆ ಡೇಟ್ ಕ್ಯಾನ್ಸಲ್ ಮಾಡ್ಕೊಂಡು ಮಾಡ್ಕೊಂಡು ಬಂದೆ ನೋಡ್ರಿ. ಇವಾಗ ಇಲ್ಲದ್ರೆ ಇಲ್ಲಿಗೆ ಬಂದಿದ್ರಿ ಗಣಪತಿ, ಇಲ್ದಿದ್ರೆ ಇಲ್ಲಿ ಐತಿ. ಇಲ್ಲತ್ರ ಇವತ್ತು 10 ತಾರೀಕ, 10 ತಾರೀಕು ಅಟ್ ಕ್ಯಾನ್ಸಲ್ ಮುಗೀತ್ರಿ ಇವತ್ತು ಪ್ಯಾನಲ್ಲೇ. ಇನ್ನಿಲ್ಲದ್ರೆ ಎಷ್ಟು ಉಳಿತಳ್ರಿ? 59 ದಿವ್ಸ ಗಣಪತಿ ಬರೋ ದಿವ್ಸ. ಇಲ್ಲಿ ಗಣಪತಿ ಬರೋದೈತ್ರಿ. ಇವಾಗ ಡೇಟ್ ಇದೈತ್ರಿ ಜುಲೈ 10. ಇನ್ನಿಲ್ದ್ರ ಅಂಗಡಿ ಹೋಗಿ ಮೊಬೈಲ್ ಬ್ಯಾಲೆನ್ಸ್ ಹುಡ್ಕೊಂಡು ಬರೋಣ್ರಿ ಆತು. ಮಮ್ಮಿ, ಮೊಬೈಲ್ ಬ್ಯಾಲೆನ್ಸ್ ಹುಡ್ಕೊಂಡು ರೊಕ್ಕ ಕೊಡ್ಲ.
ಡಬ್ಬೆದಾಗ ಇದಾತ.
ಯಾವ ಡಬ್ಬಿ? ಹ್ಞೂ, ದಂಡಿ ಐತಿ ನೋಡಿಲ್ರಿ ಮಮ್ಮಿ, ಡಬ್ಬಿದಾಗ ಹೆಂಗೆ ರೊಕ್ಕ ಇಡ್ತಾರೆ. 500 ರೂಪಾಯಿ ಕೊಡವು.
500 ಎಲ್ಲ ಏನು ಮಾಡವ?
ಬ್ಯಾಲೆನ್ಸ್ ಅವು ನಾವು 420 ರೂಪಾಯಿ 500 ರೂಪಾಯಿ ತನಕ ಹೋಗ್ತೈತೆ ಅದ. ಈಗ ರಿಚಾರ್ಜ್ ಮಾಡ್ಸ್ಯಾರಲ್ಲ ಅದ್ರ ಸಲ ಇವು ಈಗ 500 ರೂಪಾಯಿ ಕೊಟ್ರಿ. ಏನಿಲ್ದ್ರೆ ಬ್ಯಾಲೆನ್ಸ್ ಮಾಡ್ಕೊಂಡು ಬನ್ರಿ ಅಂತ. ಈಗ ಮಮ್ಮಿ ಚಾ ಮಾಡ್ಕೊಳ್ರಿ, ಮೊದಲು ಚಾ ಕೊಡ್ರಿ, ಐದು ಬ್ಯಾಲೆನ್ಸ್ ಮಾಡ್ಕೊಂಡು ಬನ್ರಿ ಅಂತ.
ಚಾ ಏನು ಕುಡ್ತೀವಿ ಈಗ? ಮ್ಯಾಗಿ ಮಾಡಿದ್ವಿ, ನಾಷ್ಟ ಮಾಡಿದ್ವಿ.
ಕೊಡು.
ಮತ್ತು
ಚಾ ಅಂದ್ರೆ ಸ್ವಲ್ಪ ತಾಕತ್ ಬಂದಂಗೆ ಚಾ ಅಂದ್ರೆ.
ಚಾ ಕುಡ್ದು ಏನು ಮಾಡಿದೆ?
ಹೇಳ ಹುಡುಗರಿಗೆ, ಚಾ ಲವರ್, ಚಾ ಲವರ್ ಇದಾವ ಇವನವ್ರು.
ಬೊಮ್ಕಾಳು ಹುರಿಕಿಟ್ಟೈತಿ 2 ಕಿಲೋ ಬೊಮ್ಕಾಳು ತೊಗೊಂಬ ಉಪ್ಪೈಸಿ ಹುರಿಕಿಟ್ಟೈತಿ.
8 ರೂಪಾಯಿ ರೊಕ್ಕ ಇಟ್ಟು ಕೊಡೋದು ನೀವು?
50 ರೂಪಾಯಿ.
50 ರೂಪಾಯಿನ?
ಹ್ಞೂ.
ಎಷ್ಟು 25 ರೂಪಾಯಿ ಕಿಲೋ ಹುರಿಯೋದು.
ಹ್ಞೂ.
ಉಪ್ಪು ಹೋಗ್ದಾರು.
ಆಯ್ತು. ಹಾಂ, ಪಿಶ್ವಿ ತರ್ಗ ಐತಿ ತೊಗೊಂಡು.
ಅಲ್ಲೇ ಐತಿ ಇದು.
ಅಲ್ದ್ರ ಮೊನ್ನೆ ಪಪ್ಪ ಶೇಂಗಾ ಹುರಿಗಿಟ್ಟು ಬಂದಾರಿ ಊರಾಗ ಒಂದು ಕಡೆ ಬಟ್ಟಿದಾಗ. ಅದು ಶೇಂಗಾ ಬಿ ತೊಗೊಂಬರೋಣ್ರಿ ಆತ. ಅಲ್ದ್ರ ಉಪ್ಪು ಹಚ್ಚಿ ಹುರಿತಾರ್ರಿ. ಸೊ ರೊಕ್ಕ ಕೊಟ್ಟಾನ ಹೊರಗಿನ ತಂದ್ರೆ ಐತಿ. ಅದಕ್ಕೆ ಮಮ್ಮಿ ಒಂದು ನಮ್ಗೊಂದು ಕಿಲೋವ ಮತ್ತು ನಮ್ಮ ಅಕ್ಕಗಳು 1 ಕಿಲೋ ಹುರಿ ಕೊಟ್ಟಿರಿ ಮೊನ್ನೆ. ಮೊನ್ನೆ ಇಟ್ಟು ಬಂದರು. ಅದು ಈಗ ಹುರಿದಾರ ಫೋನ್ ಹಚ್ಚಿರಿ ಪಪ್ಪಾಗ, ಹೋಗಿ ತೊಗೊಂಬರೋಣ್ರಿ ಅಂತ. ಇವಾಗ ಇಲ್ರಿ ಎಲ್ಲ ಸಾಮಾನು ತೊಗೊಂಡ್ ಬಂದ್ರಿ. ನಾನು ಹೊಂಟಿನೂ ಇವತ್ತಿಲ್ದ್ರ ಪಪ್ಪ ಮಮ್ಮಿ ಊರಿಗೆ ಹೋರಾರ್ರಿ. ಈಗ ಇನ್ನೊಂದು ತಾಸ್ದಾಗ ಗಾಡಿ ಇಲ್ಕ ಜಾಸ್ತಿ ಏನಿಲ್ರಿ, ಕಾಟ ಪೂರ ಇಲ್ಲಿಗೆ ಬಂದೈತಿ. ಅದಕ್ಕೆ ಒಂದು 200 ರೂಪಾಯಿ ಎಣ್ಣೆ ಹಾಕೊಂಬರಂತಾರೆ ಪೆಟ್ರೋಲ್ ಬಂಕ್ ಹೋಗಿ. ಎಣ್ಣೆ ಹಾಕೊಂಬಂದು ಗಾಡಿ ಕೊಟ್ಟ ನಾ ಬಿ ಸ್ವಲ್ಪ ಇನ್ನೂ ವ್ಲಾಗ್ ಅಪ್ಲೋಡ್ ಮಾಡೋದೈತಿ, ಅಪ್ಲೋಡ್ ಮಾಡ್ರಿ. ಇವಾಗ ಇಲ್ಲದ್ರ ಮಮ್ಮಿ ಎಲ್ಲ ಊರಿಗೆ ಹೋದ್ರಿ. ಊರಿಗೆ ಹೋಗೋಣ ನಾ ಇಲ್ಲದ್ರ ಇಲ್ಲಿ ವಾಡಿದಾಗ ಬಂದೇನಿ ರೀ. ನಿಮ್ಗೆ ಏನಿಲ್ಲ ಮೊನ್ನೆ ಒಮ್ಮೆ ಇಲ್ಲಿ ನಾವು ವಾಯ್ಸ್ ರೆಕಾರ್ಡ್ ಮಾಡ್ತೇನಂತ ಆ ವಾಡಿದಾಗ ಏನ್ರಿ ಇಲ್ಲೆಲ್ಲ ಅನ್ನಗಳೆಲ್ಲ ಇದ್ದು ರೀ. ಅಂದ್ರೆ ಒಂದು ತಾಳೆ ಮಾಡೋದೈತ್ರಿ ಗಣಪತಿದ, ಗಲ್ಲಿದ ಗಣಪತಿ ಇರ್ತಲ್ಲ, ಆ ಗಣಪತಿ ಇಲ್ದ್ರ Fix ಮಾಡಿ ಬರ್ತೈತ್ರಿ ಇವತ್ತು ಹೋಗಿ. ಅದಕ್ಕೆ ಅದು ತಾಳೆ ನಡ್ದೈತ್ರಿ. ಯಾವಾಗ ಹೆಂಗೆ ಹೋಗೋದ ಏನ, ಯಾವ ಗಣಪತಿ Fix ಮಾಡೋದ ಎಲ್ಲ ಅಂತ. ಇವು ತಾಳೆ ಎಲ್ಲ ಐತ್ರಿ. ಸಾಯಂಕಾಲ 5 ಗಂಟೆಗೆ ಹೋಗಿ ಗಣಪತಿ Fix ಮಾಡಿ ಬರೋಣ ಅಂತ ಇದ್ದಾರೆ. ಮತ್ತು ಮೇವು ಒಂದು ಮಾಡೋದೈತ್ರಿ ಎಮ್ಮಿಗೆ ಮೇವು ಐತ್ರಿ. ಪಪ್ಪ ಇಲ್ಲದ್ರೆ ಒಂದು 10 ಸುಂಡ್ ಕಳಿಗೇರಿ ಅಂತಂದು ಹೇಳಿ ಹೋಗಿದಾರೆ ಊರಿಗೆ ಹೋದ್ನ್ಯಾಗ. ಅದಕ್ಕೆ ಒಂದು 10 ಸುಂಡ್ ಕಳಿಗೇರಿ ಆತ. ಈಗಲದ ಟೈಮ್ 2 ಗಂಟೆ ಐತ್ರಿ. ಇಡ್ತಾರ ನಾವು ವ್ಲಾಗ್ ಒಂದು ಎಡಿಟ್ ಮಾಡ್ಕೊತೇನೆ ರೀ. ನನ್ನ ಅವ್ರ ಜೊತೆ ಹಂಗೆ ಮಾತಾಡ್ಕೋತ ವ್ಲಾಗ್ ಭೀ ಎಡಿಟ್ ಮಾಡ್ಕೊತೇನೆ ರೀ. ಇವತ್ತಿನ ವ್ಲಾಗ ನೀನು ಪಂಡರ್ಪುರದವ್ರು ಬಂದಿರ್ಲಕ್ರಿ, ವಾರಿ ಬಂದಿರ್ತಿರಲ್ಲ ನಮ್ಮ ಅಣ್ಣಗಳೇ, ಅದ್ರದ್ದೆಲ್ಲ ಎಡಿಟಿಂಗ್ ಮಾಡ್ಕೊತೀನಿ ರೀ. ಎಡಿಟಿಂಗ್ ಸ್ವಲ್ಪ ಇನ್ನೊಂದು ಸ್ವಲ್ಪ ಉಳ್ದೈತ್ರಿ, ಅದು ಎಡಿಟ್ ಮಾಡಿ ಇವಾಗ ಅಪ್ಲೋಡ್ ಹಚ್ತಾನಂತಾರೆ. ಮತ್ತು 7 ಗಂಟೆಗೆ ಪಬ್ಲಿಷ್ ಮಾಡೋಣ ರೀ. 6 ಗಂಟೆಗೆ ಬಿತ್ತೆ ಬಿಡೋಣ ರೀಚ್ ಅಟ್ ಬರ್ಕಿದ್ ನೋಡ್ರಿ. ಅದಕ್ಕಿಂತ ಒಂದು ಜಾಸ್ತಿ 7 ಗಂಟೆಗೆ ಬಿಡೋಣ ರೀಚ್ ಬರ್ಕಿದ್ರಿ. ಅದಕ್ಕೆ 7 ಗಂಟೆಗೆ ಬಿಡೋಣ ರೀ. ನಾ ಟೆಸ್ಟ್ ಮಾಡ್ತಾರೆ ರೀ ಯೂಟ್ಯೂಬ್ ಮ್ಯಾಗ ಯಾವಾಗ ವಿಡಿಯೋ ಬಿಟ್ಟರೆ ಎಷ್ಟು ಎಷ್ಟು ವ್ಯೂಸ್ ಬರ್ತಾವೆ ಏನ ಅಂತ ಟೆಸ್ಟ್ ಮಾಡ್ತೇನೆ. 7 ಗಂಟೆಗೆ ಸ್ವಲ್ಪ ಚಲೋ ವ್ಯೂಸ್ ಬರ್ತಾವೆ. ಸೊ 7 ಗಂಟೆ ಅಪ್ಲೋಡ್ ಮಾಡ್ರಿ ಆತ. ಇವಾಗ ಇಲ್ಲದ್ರ ಇನ್ನು ಮನೆಗೆ ಹೋಗಿ ಊಟ ಮಾಡ್ರಿ. ಊಟ ಮಾಡಿ ಸ್ವಲ್ಪ ನೋಡ್ರಿ, ಟೈಮ್ ಸಿಕ್ಕರೆ ರೆಸ್ಟ್ ಮಾಡ್ರಿ. ಅದು ಇಲ್ಲಾಂದ್ರೆ ಮೇವು ಹೋಗಿ ಮೇವು ತೊಗೊಂಬರ್ರಿ. 5 ಗಂಟೆ ಒಳಗೆ ಮೇವು ತೊಗೊಂಬರ್ಬೇಕು ರೀ. ತೊಗೊಂಬಂದು ಮತ್ತೆ ಈ ಕಡೆ ಹೋಗ್ಬೇಕಿರಲ್ಲ ಗಣಪತಿ ಬೇರೆ Fix ಮಾಡ್ಕ. ಇವಾಗೆಲ್ಲ ಟೈಮ್ 5 ಗಂಟೆ ಐತ್ರಿ. ಇವಾಗ ಮಮ್ಮಿ ನಾ ಮಲ್ಕೊಂಡೇನ್ರಿ, ಸ್ವಲ್ಪ ರೆಸ್ಟ್ ಮಾಡ್ಕತ್ನು. ಮಲ್ಕೊಲಾಗಿನ್ರಿ, ವಿಡಿಯೋ ಎಡಿಟಿಂಗ್ ಮಾಡ್ಕತ್ನು. ತಂತನ ಕನ್ನತಿ ಒಂದ್ 2 ತಾಸು ನಿದ್ದೆ ಐತ್ರಿ. ಇನ್ನಿಲ್ದಿದ್ರ ಮಮ್ಮಿ ಚಾ ಮಾಡಿದಾರೆ ಮಸ್ತ್ ಬಗ್ಗೆ. ನೋಡ್ರಿ ಮಮ್ಮಿ ಅದ ಬೈಂದಾರಿ, ಮಮ್ಮಿ ಪಪ್ಪ ಮಸ್ತ್ ಬಗ್ಗೆ ಚಾ ಮಾಡಿದಾರೆ. ಚಾ ಕುಡಿದಾರೆ. ಚಾ ಕುಡಿದ್ ಹರಿವತ್ತೇನಿಲ್ಲ ಗಣಪತಿ ಒಂದು ಟರ್ಸ್ಕೋದಿತ್ತ ಅದು ಹೋಗೊಂಡ್ರಿ ಆತ. ಈಗ ಕಡಿಗೆ ತರಕ ಹೋದೈತ್ರಿ, ಅದು ಭೀ ಆಗ್ಲಿಲ್ಲ ರೀ. ಮತ್ತು ವಿಡಿಯೋ ಎಡಿಟ್ ಭೀ ಪೂರ್ತಿ ಆಗ್ಲಿಲ್ಲ, ಸ್ವಲ್ಪ ಉಳ್ದೈತಿ. ಬಂದು ಎಡಿಟ್ ಮಾಡಿ ಇನ್ನ 7 ಕುಡೋದೈತ್ರಿ, ನಡೀತಿ. ಬಂದು ಎಡಿಟ್ ಮಾಡಿ ಟೈಮ್ ಐತೆನ. ಇನ್ನು ಹೋಗಿ ಗಲ್ಲಿ ಗಣಪತಿ ಟರ್ಸ್ ಬಂದ ಆಯ್ತಲ್ದ್ರ ಹೋಗುಣ್ರಿ ಅಂತ.
ಇವಾಗೆಲ್ಲ ಶೇಡ್ಸ್ಯಾಳ ಗಣಪತಿ ತರ್ಸ್ಕ್ ಬಂದವ್ರಿ ನೋಡ್ರಿ. ಇಲ್ಲ ಗಣಪತಿ ಕೊಡ್ರಿ, ಬೇರೆ ಚಪ್ಪಲ್ ಕಂಡ್ರಿ ಅದು ನೋಡೋದ್ರಿ. ಏನ ಇದೆಲ್ಲ ಸೊಂಡಿ ಎಲ್ಲ ಕೊಂಡ್ಸಾರ ನೋಡ್ರಿ ಗಣಪತಿ ಸೊಂಡಿ ಕೈಗಳೆಲ್ಲ ರೀ. ಇಲ್ಲಿ ಐತೆ ನೋಡ್ರಿ ಸೊಂಡಿ, ಗಣಪತಿ ಸೊಂಡಿ ಸೌಕಾಸ ನೋಡ್ರಿ. ಅದು ಮುಖ ಆಗ್ಬಾರ್ದು ಜರ ರೀ. ತಪ್ಪಾತು. ಇಲ್ಲಿ ನೋಡಿರಿ ಪೂರ ಗಣಪತಿಗಳು ನೋಡ್ರಿ ಇಲ್ಲೆಲ್ಲ ಎಲ್ಲ ಕಡಕ್. ಹಿಂದ್ಕಿನ ಸಲ ನಮ್ದು ಈ ಥರ ಐತ್ರಿ. ಇಲ್ಲಿ ನೋಡಿ ಈ ಥರ ನೋಡ್ರಿ.
ಇಟ್ಟಿರ್ಬೇಕಲ್ಲ. ಹಿಂದಿನ ವರ್ಷ ಇಟ್ಟಿತ್ತು, ಹಿಂದಕ್ಕಿನ ವರ್ಷ ಇಟ್ಟಿತ್ತು, ಹಿಂದಕ್ಕಿನ ವರ್ಷ ಗಣಪತಿ ಇದೆಯಲ್ಲ
ಹಿಂದಿನ ವರ್ಷದ
ಇಷ್ಟಿತ್ತಲ್ಲ. ಇದಕ್ಕೆ ಜರ ಸಣ್ಣದು.
ಇಲ್ಲಿ ನೋಡಿಲ್ರಿ ರಾಮ ಮಂದಿರದಿ ಮಾಡಿದಾರೆ ನೋಡ್ರಿ. ಅಲ್ಲಿ ನೋಡ್ರಿ ಅಂದ್ರೆ ರಾಮ ಮಂದಿರ ಐತಿ, ಒಂದು ಗಣಪತಿ
ದಗಡು ಶೆಟ್ ಇನ್ನೂ ಏನ
ನೋಡ್ರಿ. ನಾವು ಟರ್ಸ್ಕರ್ರಿ ನೋಡ್ಕರಿ ಏನ ಗಣಪತಿ ಯಾವ ತಗೋದಂತ. ಇದು ಪಚ್ಚ ಐತಿ ನೋಡ್ರಿ ಗಣಪತಿ ಸಣ್ಣದ ಐತಿ ರೀ. ಪೇಂಟ್ ಮಾಡಿದ ಕೂಡಲೇ ಫುಲ್ ಬಚ್ಚ ಕಾಣಿಸ್ತೈತಿ
ಜೋಡಿಸ್ತಾರೆ.
हा रोहन पप्पांना पाठव.
ನೋಡಿಲ್ರಿ. ಛತ್ರಪತಿ ಶಿವಾಜಿ ಮಹಾರಾಜ ಆ ಥರ ಮಾಡಿದಾರೆ ಗಣಪತಿ.
ಇದ ಸೇಮ ಅದಿ.
ಇವಾಗ ಇಲ್ಲದ್ರೆ ಒಂದು ಕಡೆ ನೋಡಿದ್ರಿ, ಇನ್ನು ಮತ್ತೊಂದು ಕಡೆ ನೋಡೋಣ ಅಂತ. ಇಲ್ಲಿ ಒಳಗಡೆದಾವು ನೋಡ್ರಿ. ಚಿಕ್ಕಡ ಪಚ್ಚಿ ಹಿಂದೆ ಹಿಂದೆ ಇದು ನೋಡಿದ್ರಿ ಕೊತ್ತಂದು
ಏನು ಭಾಳ ದೊಡ್ಡ
ಲೈಟ್ ಇಲ್ರಿ ಇಲ್ಲಿ. ಅದೇ ಐತಿ ಅದಕ್ಕೆ ಪಚ್ಚೆ ಭಾಳ ದೊಡ್ಡ ಆಗ್ತೈತಿ.
ಉಪ್ಪರ್ ಇರ್ಲಿ 6 ಫುಟ್ ದರ್ವಾಜೆ.
ಅದು ಹಿಂದಿಂದ ಆಟ ಆಯ್ತಲ್ಲ.
ಹ್ಞೂ.
ಇದು ಐತಿ ಮಸ್ತ್ ಕರೀರಿ, ದೊಡ್ಡದೈತಿ. ನಮ್ಮಲ್ಲಿ ಕುಣಿಸ್ತಾವ ಅಲ್ಲಿ ಹೋಗಲ್ರ ದೊಡ್ಡದಾಗ.
ಕರೆ ಅಂತ ಪಟ್ಟಿಗೆ ಸುತ್ತಿದಾರಲ್ಲ ಇದಕ್ಕ ಮತ್ತು ಅದಕ್ಕೆಲ್ಲ ಅವು ಭಾಳ ಭಾರಿ ಕಾಣ್ತಾವ.
ಇಲ್ಲಿ ಮನಿ ಸಲುವಾಗಿ ಸಣ್ಣ ಸಣ್ಣ ಗಣಪತಿಗಳು ಎಷ್ಟು ಭಾರಿ ಮಾಡಿದಾರೆ ನೋಡ್ರಿ. ನೋಡ್ರಿ ಪೂರ ಬೆಂಕಿ ಇದಾವಲ್ರಿ ಗಣಪತಿಗಳೆಲ್ಲ. ಮತ್ತೆ ಇಲ್ಲಿ ಆಕಳ ಹೆಂಗೈತಿ ನೋಡ್ರಿ, ಅದ ಪಚ್ಚಿ ಇದ್ರಿ ಕ್ಯೂಟ್ ನೋಡಿ, ಪಚ್ಚಿ ಕ್ಯೂಟ್ ಐತ್ರಿ. ಇನ್ನ ಇಲ್ದಿದ್ರೆ ನೋಡ್ಕರಿ ಅನ್ನಗಳ ಯಾವ್ದು ಫಿಕ್ಸ್ ಮಾಡ್ದ ಅಂತ ನೋಡ್ರಿ. ಒಂದಕ್ಕೊಂದು ಬೆಂಕಿ ಇದಾವ ರೀ. ಅದ್ರ ನಮ್ಮಲ್ಲಿ ಏನಾರು ಗಣಪತಿ ಕುಣ್ಸ್ತಾರಲ್ಲೇ ಅಲ್ಲಿ ಭಾಳ ದೊಡ್ಡ ನಡಿಲ್ರಿ. ಒಂದು 4 ಫೂಟ, ಹಾಂ 4 4.5 ಅಷ್ಟು ನಡೀತ್ರಿ.
ಇವಾಗ ಇಲ್ದಿದ್ರ ಅದ ನೋಡೋರ್ದವ್ರಿ ಫಿಕ್ಸ್ ಆದಂಗೆ ಆಗೈತ್ರಿ. ಅದ ಎರಡನೇ ನಂಬರ್ ಐತಿ ನೋಡ್ರಿ, ನವಿಲ್ ಮೇಲೆ ಕೂತಂದ ತೆಗ್ಕರ್ದ ಅದಾವು ನೋಡ್ರಿ. ಇವು ಗಣಪತಿಗಳಲ್ಲಿ ತೆಗ್ಕಾರ್ರಿ, ಕ್ಲಿಯರ್ ಹೆಂಗೈತಿ ನೋಡ್ಬೇಕಂತ.
ಹಾಂ, ಹೇಳು ಹೇತ್ಕೆ ಹೇತ್ ಕೊಡ್ತಾನು.
ನಾವು ते ಪಾಟಿ ಮಗ್
जरा माग.
मोर मध्ये बसलाय ते.
जरा थांब.
ಈ ಕಡೆ
तो गणपती काढ की रोहन.
ಸಾವಕಾಶ ತೆಗೀರಿ.
हे ते हे गणपती हे होईल बघ
ನವಿಲಿಲ್ಲ,
तेच तेच रोहन रोहन
लालबागचा.
ನವಿಲಿಲ್ಲ, ನವಿಲಿಲ್ಲ,
रोहन थांब जरा थांब.
लालबागचा तिथनं काढायला येते, जेवढं जमेल तेवढं काढा.
ನವಿಲಿಲ್ಲ, ಕೊಲ್ಲ
ते पण काढायला
ಡಿಸೈನ್ ಹಂಗೈತಿ.
नको राहू दे, तेवढ्यातनं हे येतंय.
ಇವಾಗ ಇಲ್ದಿದ್ರ ಗಲ್ಲಿ ಗಣಪತಿ ಫಿಕ್ಸ್ ಮಾಡಿದ್ರಿ. ಇಲ್ಲಿ ನೋಡತ್ತಿರ್ಲೆ, ಇಲ್ಲಿ ಡಮರಿ ಮೇಲೆ ಕೂತಂದ ಇದ ಫಿಕ್ಸ್ ಮಾಡಿದ್ರಿ. ಅದನ್ನ ಫಿಕ್ಸ್ ಮಾಡೋದತ್ರಿ ಎಲ್ಲರೂ ತಾನೇ ಹಿಡ್ದಿತ್ತು. ಆದ್ರೆ ವರ್ಷ ನಮ್ದು ಹೆಂಗಿರ್ತದೆ ಅಂದ್ರೆ ಒಬ್ಬೊಬ್ರಲ್ಲಿ ಕರಿ ರೊಕ್ಕ ಕೊಡ್ತಾರೆ. ಈ ವರ್ಷ ಅಂದ್ರೆ ಗಣಪತಿ ಒಬ್ಬರು ರೊಕ್ಕ ನೇಮ್ಸಿರ್ತಾರೆ ಒಬ್ಬವ್ರಿಗೆ, ಅವ್ರು ಗಣಪತಿ ಕೊಡ್ತಾರೆ. ಮತ್ತು ಅನ್ನಪ್ರಸಾದ್ ಒಬ್ಬರು ಬ್ಯಾರೆದವ್ರು ಕೊಡ್ತಾರೆ. ಈ ಥರ ಇರ್ತೈತಿ. ಸೊ ಅವ್ರು ಗಣಪತಿ ಅನ್ನೋ ಈ ವರ್ಷ ಕೂಡ ರೊಕ್ಕ ಕೊಡೋರು ನೋಡ್ರಿ, ಅವ್ರ ಹೇಳ್ತಾರೆ ಈ ಗಣಪತಿ ಚಂದ ಐತಿ ನೋಡಾಕ, ಇದನ್ನ ತಗೋರಿ ಅಂತ. ಇವೆರಡು ಫೋಟೋ ಬಿಟ್ಟಿದ್ರು ಅವ್ರಿಗೆ, ಈ ಥರ ಫಿಕ್ಸ್ ಮಾಡಿದಾರೆ ಅವ್ರ. ಮತ್ತು ಅನ್ನಗಳು ಬೆನಕಾರ್ರಿ ಅದ್ನ ಇದನ್ನ ತೊಗೊಂಡ್ರಿ ಅಂತ. ಅದ್ರ ನಂದು ತಳೈತ್ರಿ ಅದು ತೊಗೋಬೇಕಂತ. ಅದ್ರ ಅದನ್ನ ಈಗ ಒಮ್ಮೆ ತೈದವ್ರಿ, ಈ ಒಂದು 2 ವರ್ಷ ಹಿಂದ್ಗಡೆ ತೊಗೊಂಬಂದಿದ್ರಿ. ಅದಕ್ಕೆ ಅದು ಬ್ಯಾಡ ಅನ್ಕೋರ ಅನ್ನಗಳು ಬೀರಿ. ಇಲ್ಲಿದ್ರ ಇದೇನೈತೆ ನೋಡ್ರಿ, ಇದನ್ನ ಈಗ ಗಲ್ಲಿ ಗಣಪತಿ ಫಿಕ್ಸ್ ಮಾಡಿದವ್ರಿ. ಇದನ್ನಿಲ್ಲದ್ರ ಇನ್ನು ಪೇಂಟ್ ಎಲ್ಕ ಫಿಕ್ಸ್ ಮಾಡ್ಕಾರ ಅಲ್ಲ ಅನ್ನಗಳು ಹೊರಗೆ. ಇದೇನು ಗಣಪತಿ ಧೋತಿ ನೋಡ್ರಿ, ಇದು ಧೋತಿದಲ್ಕ ಪೇಂಟ್ ಫಿಕ್ಸ್ ಮಾಡ್ಕಾರ್ರಿ ಅನ್ನಗಳ. ಈ ಧೋತಿಗೆ ಯಾವ ಕಲರ್ ಕೊಡೋದಂತ ಅನ್ನಗಳು ಹೇಳ್ತಾರೆ. ರೆಡ್ ಕಲರ್ ಮೇ ಬಿ ಚಂದ ಅನ್ಸ್ತೈತ್ರಿ ಇದಕ್ಕೆ ಧೋತಿಗೆ. ಹಿಂಗಿದಾವ ನೋಡಿ, ಇಲ್ಲಿದಾವ ನೋಡಿ ಗಣಪತಿಗಳು ಪೂರ. ಮತ್ತು ಇಲ್ಲಿ ಅನ್ನಗಳು ಇದಾರ ನೋಡ್ರಿ, ಇವರ ಗಣಪತಿ ಮಾಡ್ತಾರೋ. तुम्ही पेंट करतात ना? ठीक आहे. हेच काम शाळा कॉलेज संपलंय काय?
चाल.
चालू आहे. ಇವಾಗಿಲ್ಲದ್ರೆ ಅನ್ನಗಳ ಗಣಪತಿ ಅದ ಸಾರು ಕೊಡ್ಕಾರ್ರಿ. 101 ರೂಪಾಯಿ ಕೊಡ್ತಾರಲ್ಲ, 101 ರೂಪಾಯಿ ಕೊಡ್ಕಾರ್ರಿ. ಅಣ್ಣ ಒಮ್ಮೆ ಜೋರ್ಲಿ ಏನ್ರಲ್ಲೇ ಗಣಪತಿ
ಗಣೇಶ್ ಗಣೇಶ್.
ಮೋರ್ಯ. ಇವಾಗಿಲ್ದದ್ರ ಗಣಪತಿ ತರ್ಸಿ ಮನಿ ಬೈನ್ರಿ. ಮನಿಗೆ ಬರ್ತಂದ ಅವ್ವ ಮೆಕ್ಕೆದಲ್ದದ್ರ ಮೆಕ್ಕೆ ಕಾಳುಗಳು ಸುಲ್ದ ಪಾನಿಗೆ ಕೊಟ್ಟಿದ್ದಾರೆ ಮಸ್ತ್ ಬಗ್ಗೆ. ಹಸು ಬಿ ಆಗಿದ್ರು ನಂಗೆ ಬರ್ತರು ಅಂದ್ರೆ ಅರ್ತ್ರ ಅವ್ವ ತಯಾರು ಮಾಡಿದಾರೆ. ಏನಿಲ್ಲದ್ರ ಮೆಕ್ಕೆದೇನು ತಿಂದ್ರತ ತಿಂದ ಇವತ್ತಿನ ಬ್ಲಾಗ್ ಎಡಿಟ್ ಮಾಡ್ರಿ. ವ್ಲಾಗ ಈಗ ಎಡಿಟ್ ಮಾಡಿ ಮಲ್ಕೊಂಡ್ರತ. ನಾಳೆ ನಮ್ಮ ದಾದಾಗಳು ಬಂದು ಮದ್ವೆ ಐತ್ರಿ. ಅಂದ್ರೆ ಪಕ್ಕದಾದ ವಿಡಿಯೋ ನೋಡ್ತೀರಿ ನೋಡ್ರಿ, ಅವ್ರ ಪಕ್ಕದಾದ ಅಕ್ಕನ ಮದ್ವೆ ಐತ್ರಿ. ಸೊ ಬೆಳಗ್ಗೆ ಜಲ್ದಿ ಏನಾರ ಕೆಲಸದವ್ರು ಎಲ್ಲಿ ಹೋಗ್ಬೇಕು. ಅದಕ್ಕೆ ಇವತ್ತಿನ ವ್ಲಾಗ, ಮಿನಿ ವ್ಲಾಗ, ಈ ಥರ ವ್ಲಾಗ ಎಲ್ಲ ಕೆಲ ಎಡಿಟ್ ಮಾಡಿ ನೋಡ್ರಿ. ಇವಾಗ ಟೈಮ್ 9 ಗಂಟೆ ಐತ್ರಿ. ಈಗ ವ್ಲಾಗ್ ಅಪ್ಲೋಡ್ ಮಾಡಿರಿ. ಅಥವಾ ಒಂದು ವ್ಲಾಗ್ ಒಂದು ಎಡಿಟ್ ಉಳ್ದೈತ್ರಲ್ಲ ಸ್ವಲ್ಪ, ಅದು ಬಂದು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿರಿ. ಸಾಯಂಕಾಲ ಬಿಟ್ರೆ ಜಾಸ್ತಿ ಜನ ನೋಡ್ತಾರೆ ರೀ ವಿಡಿಯೋ, ಅದಕ್ಕೋಸ್ಕರ ಸಾಯಂಕಾಲ ಜಾಸ್ತಿ ಲೇಟ್ ಮಾಡಿಬಿಡತ್ತಾನ ರೀ.
7 ಗಂಟೆಗೆಲ್ಲ ಬಿಟ್ಟರೆ ನೋಡ್ತಾರೆ, ಆದ್ರೆ 9 ಗಂಟೆ ಆಗತೈತಿ. ಇನ್ನು ಮುಂದೆ ಹಂಗೆ ಆಗೋಲ್ಲ, 9 ಗಂಟೆ 7 ಗಂಟೆ ಅಂದ್ರೆ ಫಿಕ್ಸ್ ವೀಡಿಯೋ ಬರತೈತಿ ಸಾಯಂಕಾಲ 7 ಗಂಟೆಗೆ. ಒಮ್ಮೆ ಮೇಲೆ ತಪ್ಪಿ ಜಲ್ದಿ ಮಾಡಿರ್ತಾನಂತ ರೀ. ಯಾಕಂದ್ರೆ ನೆಕ್ಸ್ಟ್ ಬ್ಲಾಗ್ ಎಲ್ಲ ಜಲ್ದಿ ಬಿಡ ಅಂತಂದ್ರೆ ಬೆಳಿಗ್ಗೆ, ಯಾಕಂದ್ರೆ ಒಂದು ಫಂಕ್ಷನೆಲ್ಲ ಇರ್ತಾವಲ್ಲ, ಲಾಸ್ಟ್ ಡೇ ಫಂಕ್ಷನ್ ಎಲ್ಲ ಐತಂದ್ರೆ ಅದು ನೋಡೋಕೆ ಇಂಟ್ರೆಸ್ಟ್ ಇರ್ತೈತಿ ರೀ. ಫೆಸ್ಟಿವಲ್ ಇರ್ತಾವಲ್ಲ, ಅದು ನೋಡೋಕೆ ಇಂಟ್ರೆಸ್ಟ್ ಇರ್ತೈತಿ ಅನ್ನೋದು ಬೆಳಿಗ್ಗೆ ಬಿಟ್ಟರೆ ಜಾಸ್ತಿ ಜನ ನೋಡ್ತಾರೆ ರೀ, ಅವಾಗ ಬಿಡ್ಕೊತಿರ್ತಾನೆ ರೀ. ಆ್ಯಂಡ್ ಅದು ಗಣಪತಿ ಇಲ್ದ್ರೆ ಏನೋ ಕಲರ್ ಆಗಿಲ್ಲ ರೀ. ಕಲರ್ ಆದ್ಮೇಲೆ ಮತ್ತೊಮ್ಮೆ ಹೋಗಿ ನೋಡಿ ತೋರಿಸ್ತಾನಂತ ನಿಮ್ಗೆ ನಮ್ಮ ಗಣಪತಿ ಯಾವ ಥರ ಐತೆ ಅಂತ, ಮತ್ತು ಗಣಪತಿಗಳು ಯಾವ ಥರ ಐತೆ ಅಂತ. ಏನೋ 2-3 ವಿಡಿಯೋ ಮಾಡೋಣ ರೀ ಗಣಪತಿ ಅದ ಏನೋ ಬರುತ್ತಾನ, ಒಂದು ಗಣಪತಿ ಯಾವ ಥರ ತಯಾರು ಮಾಡ್ಕೋರು ಏನ ಎಲ್ಲ ಒಂದು ಡೀಟೇಲಿಂಗ್ ವಿಡಿಯೋ ಮಾಡೋಣ ರೀ. ಏನೊಂದು ಕೆಲವೊಂದನ್ನ ಮಾಡ್ತಾನೆ ರೀ. ನಾವಂತೂ ನಮ್ಮ ಗಣಪತಿ Fix ಮಾಡಿದ್ವಿ ರೀ. ನೀವು ಭೀ ನಿಮ್ಮ ಗಣಪತಿ Fix ಮಾಡಿದ್ದೀರ ನನ್ನ ಕಮೆಂಟ್ದಾಗ ಹೇಳ್ರಿ. ಹಂಗೆ ನೀವು ಯಾವ ಗಣಪತಿ Fix ಮಾಡೋರಿ ಅಂತ ಅದು ಭೀ ಕಮೆಂಟ್ದಾಗ ಹೇಳ್ರಿ. ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತಾನೆ. ಬ್ಲಾಗ್ ಚಾನಲ್ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ರಾಧೆ ರಾಧೆ.